ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ವೃತ್ತಗಳು ಅಧ್ಯಾಯದ ಮೇಲೆ ಕೊನೆಯ ಪ್ರಕಾರದ ಸಮಸ್ಯೆಗಳು, ಸಮಸ್ಯೆಗಳಂತಲ್ಲ ಇವು ಪ್ರಮೇಯಗಳದಾವ ಎರಡರಲ್ಲಿ ಒಂದು ಪ್ರಮೇಯ 3 ಅಂಕಕ್ಕೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಖಚಿತವಾಗಿ ಬರ್ತದೆ. ಮತ್ತು ಒಂದು ಪ್ರಮೇಯದ ಸಾಧನೆ 2ರಿಂದ 3 ನಿಮಿಷ, ಅದಕ್ಕಿಂತ ಹೆಚ್ಚಿಗೆ ಏನು ಹತ್ತೋದಿಲ್ಲ. ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಮೇಯಗಳು ಅವು ಯಾವಂತ ನೋಡೋಣ. ಎಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ರಿ. ಪ್ರಶ್ನೆಯನ್ನ ಗಮನಿಸ್ರಿ, ಪ್ರಮೇಯದ ಹೇಳಿಕೆಯನ್ನ ಗಮನಿಸ್ರಿ. ಏನು ಪ್ರಮೇಯದ ಹೇಳಿಕೆ ಅಂದ್ರೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತಕ್ಕಂಥದ್ದು ನಮಗೆ ಪ್ರಮೇಯದ ಹೇಳಿಕೆ.
ಆಧಾರ್ ಕಾರ್ಡ್ ಜೆರಾಕ್ಸ್ ಸರ್.
ನೋಡ್ರಿ, ಗಮನಿಸ್ರಿ, ಇದನ್ನ ಸಾಧಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಇಲ್ಲಿ ಪ್ರಮೇಯದ ಹೇಳಿಕೆ ಈ ರೀತಿ ಇದೆ. ಸುಮ್ಮ ಆಗ್ತೀರಿ ಇಲ್ಲಿ ನೋಡಿವಿನ, ಅತಿ ಇಂಪಾರ್ಟೆಂಟ್ ಅದ ಇವು, 3 ಮಾರ್ಕ್ಸ್ ಗ್ಯಾರಂಟಿ ಬರುತ್ತ, ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು, ಈಗ ಒಂದು ವೃತ್ತ ಇದೆ, ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ, ಈಗ ಪಿ ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನು ಎಳೆದಿದ್ದೇನೆ ನಾನು, XY ಅಂತೇಳಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ, ಇದು ನೋಡ್ರಿ OP ತ್ರಿಜ್ಯ, ಇದಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಅಂದ್ರೆ OPQ ಅಥವಾ OPY ಲಂಬ ಆಗಿರ್ತದ ಅಂತ ನಾವೇನ್ ಮಾಡ್ಬೇಕು, ಸಾಧಿಸಬೇಕಾಗಿದೆ. ಸರಿ, ಏನು ನಿಮಗೆ ದತ್ತಾಂಶ ಏನಂದ್ರೆ, ಓ ಕೇಂದ್ರವುಳ್ಳ ವೃತ್ತಕ್ಕೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಪಿ ಬಿಂದುವಿನಲ್ಲಿ XY ಸ್ಪರ್ಶಕ ಅಂತ ಹೇಳಬೇಕು. ಪಿ ಬಿಂದುವಿನಲ್ಲಿ XY ಸ್ಪರ್ಶಕ ಮತ್ತು OP ಏನಂತ ಕರೀತೀರಿ? ಅರೆ ತ್ರಿಜ್ಯ, ಅದು OP ತ್ರಿಜ್ಯ. OP ಇದ್ದದ್ದು ತ್ರಿಜ್ಯ ಇದೆ, ಆಮೇಲೆ ಪಿ ಬಿಂದುವಿನಲ್ಲಿ XY ಇದ್ದದ್ದು ಸ್ಪರ್ಶಕ ಇದೆ. ನಾವೇನು ಸಾಧನೆ ಸಾಧಿಸ್ಬೇಕಾಗೈತಂದ್ರ ನೋಡ್ರಿ, ಯಾವುದೇ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು, ಸ್ಪರ್ಶಕ ಅಂದ್ರೆ ಯಾವ್ದಿಲ್ಲಿ XY, ಸ್ಪರ್ಶಕವು ಯಾವುದಕ್ಕೆ ಲಂಬವಾಗಿರ್ತದ? ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. OP XY ಲಂಬ OP ಅಂತ ಸಾಧಿಸ್ಬೇಕು. XY ಲಂಬ OP ಅಂತ ನಾವು ಸಾಧಿಸಬೇಕಾಗಿತ್ತು. ಸ್ಪರ್ಶಕವು ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತ ಸಾಧಿಸಬೇಕಾಗಿತ್ತು. ಇದಕ್ಕೊಂದು ಚಿಕ್ಕದಾಗಿರ್ತಕ್ಕಂಥ ರಚನೆ ಮಾಡ್ಕೋಬೇಕು ನಾವು. ಇಲ್ಲಿ ಪಿ ಹೊರತುಪಡಿಸಿ ಪಿ ಬಿಟ್ಟು XY ಮೇಲೆ ಕ್ಯೂ ಗುರುತಿಸಿ. ಪಿ ಹೊರತುಪಡಿಸಿ XY ಮೇಲೆ ಕ್ಯೂ ಗುರುತಿಸಿ. ಅಷ್ಟ ಅಲ್ದ OQ ಸೇರಿಸಿ, OQ ಸೇರಿಸಿ. ಆಮೇಲೆ ಆ OQ ಇದ್ದದ್ದು ವೃತ್ತವನ್ನು R ನಲ್ಲಿ ಸಂಧಿಸಿದೆ. ಅದನ್ನೇನು ಬರೆಯಂಗಿಲ್ಲ, ಇಷ್ಟು ಹೇಳಿಬಿಟ್ರೆ ಸಾಕು. ಅದರಲ್ಲಿ R mention ಮಾಡ್ಕೋಬೇಕು, ಅದು ಇಂಪಾರ್ಟೆಂಟ್. OQ ಇದ್ದದ್ದು ಈ ವೃತ್ತವನ್ನ R ನಲ್ಲಿ ಸಂಧಿಸಿದೆ, R ಅಂತಕ್ಕಂಥ ಬಿಂದುವಿನಲ್ಲಿ ಸಂಧಿಸಿದೆ. ಹೌದಾ? ಸರಿ, ನಾವೀಗ ಸಾಧನೆ ಹಂತಕ್ಕೆ ಹೋಗೋಣ. ಸಾಧನೆಯ ಹಂತಕ್ಕೆ ಈಗ ಈ ಡಯಾಗ್ರಾಮ್ ಅನ್ನ ಗಮನಿಸ್ರಿ. ಸಾಧನೆ ಹಂತಕ್ಕೆ ಹೋಗ್ತಾ ಇದೀವಿ. ಈಗ OQ equal to OR plus RQ ಅಂತ ಬರೀತೀರಿ. ಇಲ್ಲೊಂದು ಸ್ವಲ್ಪ ಡಯಾಗ್ರಾಮ್ ಲಕ್ಷ ಕೊಡ್ರಿ, ಇನ್ನೊಂದು ಸ್ವಲ್ಪ ರಫ್ಲಿ ಹಾಕ್ತೀನಿ ಇಲ್ಲಿ. ಈಗ ನಿಮ್ಗ ಇದು XY ಅದ, ಆಮೇಲೆ ಇದು ಕೇಂದ್ರ ಅದ, ಇದು R ಅದ, ಆಮೇಲೆ ಇದು Q ಅದ, ಇದು P ಅದ. ಲಕ್ಷ ಕೊಟ್ಟು ನೋಡ್ಬೇಕಿಲ್ಲಿ. OQ equal to OQ ದೊಳಗೆ ಎರಡು ಭಾಗ ಅದಾವ. ಒಂದು OR ಅದ, ಇನ್ನೊಂದು ಏನದ RQ ಅದ. ಓದಿಂದ ಕ್ಯೂನವರೆಗಿನ ಉದ್ದ OR plus RP ಗೆ ಸಮ ಆಗಬೇಕು. ಈಗ OQ ಮತ್ತು OR ಅಷ್ಟ ಪರಿಗಣಿಸಿದ್ರ, OQ ಮತ್ತು OR ಅಷ್ಟ ಪರಿಗಣಿಸಿದ್ರ, ಓದಿಂದ ಕ್ಯೂ ತನದ ಉದ್ದ ಮತ್ತ ಓದಿಂದ ಆರ್ ತನದ ಉದ್ದ ನೋಡಿದ್ರ ಯಾವ್ದು ಹೆಚ್ಚ? ಓದಿಂದ ಕ್ಯೂ ತನದ ಉದ್ದ ಹೆಚ್ಚಾಗ್ತದ. ನೋಡ್ರಿ, ಕಾಣಿಸ್ತೈತಿಲ್ಲ? OQ ಮತ್ತು OR compare ಮಾಡ್ಕೋರಿ. OQ OR ಇವೆರಡ ಕಂಪೇರ್ ಮಾಡಕ್ ಹೋದ OR plus RQ ಸಮ ಆಯ್ತು OQ. ಅದಕ್ಕೋಸ್ಕರ OQ greater than ಏನಾಕತ್ತೆ ಹೇಳ್ರಿ? OR ಆಕ. ಇಲ್ಲಿ ಗ್ರೇಟರ್ ದೆನ್ ಸಿಂಬಲ್ ಹಾಕ. ಒಂದು ಅಸಮತೆಯನ್ನ ಲಿಂಕ್ ಅನ್ನ ಕೊಡೋದೈತಿ ಇಲ್ಲಿ. OQ ಬದ್ಲಿ ಏನು ಮಾಡಕ್ಕಾಗಂಗಿಲ್ಲ, OQ ಹಂಗೆ ಇಟ್ಕೋರಿ. ಗ್ರೇಟರ್ ದೆನ್ OR ಬದ್ಲಿ OP ಹಾಕ್ಬೋದು, ಯಾಕಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳವು OP ಮತ್ತು OR. ಈಗ OP ಈ ಕಡೆ ಬರೀರಿ ಮತ್ತ OQ ಈ ಕಡೆ ಬರೀರಿ. ನೋಡ್ರಿ, ಎರಡ ಮೂರ್ಕಿತ ಸಣ್ಣದೈತಿ, ಮೂರ್ ಈ ಕಡೆ ಬರ್ದ್ರಿ, ಎರಡು ಈ ಕಡೆ ಬರ್ದ್ರೆ ಮೂರ್ ದೊಡ್ಡದಾಗಂಗಿಲ್ಲ. ಹಂಗ OP ಈ ಕಡೆ ಬರ್ದೇನು, OQ ಈ ಕಡೆ ಬರ್ದೇನು, ಅದಕ್ಕೆ OP less than OQ ಆಕತಿ. OP less than OQ. OP OQ ಚಿಕ್ಕದಾಗಿದೆ ಅನ್ನಂಗಾಯ್ತು. ಇದರ ಅರ್ಥ ಏನಂದ್ರೆ ನೋಡ್ರಿ, ಕ್ಯೂ ಎಲ್ಲೈತದ, ಪಿ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಐತಿ. ಅಂದ್ರೆ ಇದರ ಅರ್ಥ ಇದರಿಂದ ಏನ್ ತಿಳಿದು ಬರ್ತದೆ ಅಂದ್ರೆ OP you XY ಗೆ ಇರುವ ಅತ್ಯಂತ ಚಿಕ್ಕ ದೂರ, ಇರುವ ಅತ್ಯಂತ ಚಿಕ್ಕ ದೂರ.
ಈಗ ನೀವು ಒಂದು ಮಾಹಿತಿ ಏನ್ ಉಪಯೋಗ ಮಾಡ್ಬೇಕಂದ್ರೆ, ಇಲ್ಲಿ ಒಂದು ಸರಳ ರೇಖೆ ಐತಿ, ಮ್ಯಾಲೊಂದು ಬಾಹ್ಯ ಬಿಂದು ಐತಿ. ಅದರಿಂದ ಇಲ್ಲಿ ನೋಡ್ರಿ, ಇಲ್ಲೊಂದು ರೇಖೆ ಐತಿ, ಇಲ್ಲೊಂದು ಬಿಂದು ಐತಿ. ಇದರಿಂದ ಹಿಂಗ್ ಬೇರೆ ಬೇರೆ ದೂರಗಳನ್ನ ಅಳೆದಾಗ ಹಿಂಗ್ ಲಂಬ ದೂರ ಯಾವತ್ತು ಏನಾಗಿರ್ತೈತಿ? ಸಣ್ಣದಾಗಿರ್ತೈತಿ. ಲಂಬ ಯಾವ್ದು ಇರ್ತೈತಿಲ್ಲ, ಅದೇನಾಗಿರ್ತೈತಿ? ಸಣ್ಣದಾಗಿರ್ತೈತಿ. ಈಗ ಏನ್ ನಮಗ್ ಬಂತು? OP ಏನೈತ್ಲ ಇದ, OP ನ ಯಾವತ್ತು ಅತ್ಯಂತ ಚಿಕ್ಕ ದೂರ, ಅತ್ಯಂತ ಚಿಕ್ಕ ದೂರ ಯಾವತ್ತು ಯಾವ್ದಾಗಿರ್ತೈತಿ? ಅದು ಲಂಬ ದೂರನ ಆಗಿರ್ತೈತಿ. ಆ ಮಾಹಿತಿಯನ್ನು ಉಪಯೋಗ ಮಾಡ್ರಿ. ಇದರಿಂದ ಏನ್ ಕಂಡು ಬರ್ತೈತಿ ನಿಮಗೆ? OP ಲಂಬ XY. ಇದು ಥಿಯರಿ ಅರ್ಥ ಆಗ್ಲಿಲ್ಲ ಅಂದ್ರೆ ಈ ಸ್ಟೆಪ್ ಮೆಮರೈಸ್ ಮಾಡ್ರಿ. OP memorise ಮಾಡೋದಿಲ್ಲ ಇಲ್ಲಿ. OP less than OQ ಬಂದೈತಿ ಅಂದ್ರೆ ಅದನ್ನ ಶಬ್ದದಾಗ ಬರಿಬೇಕು. OP you XY ಗೆ ಇರುವ ಅತ್ಯಂತ ಚಿಕ್ಕ ದೂರ ಅಂತ ಕರೆಕ್ಟ್ ಬರಿಬೇಕು, ಅದನ್ನ ವ್ಯತ್ಯಾಸ ಮಾಡಬಾರ್ದು. ಇದನ್ನ ಮೆಮರೈಸ್ ಮಾಡಲ್ಲ, ನಿಮ್ಮ ಸಾಧನೆದಾಗ ಐತಲ್ಲ, ಐತೆ ಇಲ್ಲ ಸಾಧನೆದಾಗ? XY ಲಂಬ OP ಅಥವಾ OP ಲಂಬ XY, ಅದನ್ನ ಮತ್ತೊಮ್ಮೆ ಬರ್ದ್ಬಿಟ್ರೆ ಮುಗಿದೋತು, ನಿಮ್ಮ ಸಾಧನೆ ಬಂತು. XY ಲಂಬ OP ಅಥವಾ OP ಲಂಬ XY ಎಲ್ಲ ಒಂದ. ಇದಿಷ್ಟು ಈ ಒಂದು ಪ್ರಮೇಯದ ಸಾಧನೆ. ಇನ್ನೊಂದು ಪ್ರಮೇಯ ಇದೆ ಅಲ್ಲಿ, ಅದು ಬಾಹ್ಯ ಬಿಂದು ಪ್ರಮೇಯ ಅಂತ ಹೇಳ್ತೀವಿ ನಾವು. ಆ ಹೇಳಿಕೆ ಯಾವ ರೀತಿ ಬಂದಿದೆ ನೋಡ್ರಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯಗಳು ಏನಾಗಿರ್ತಾವ? ಸಮನಾಗಿರ್ತಾವ. ಇಲ್ಲಿ ನೋಡ್ರಿ, ಇಲ್ಲಿ ಓ ಕೇಂದ್ರವನ್ನು ಹೊಂದಿರತಕ್ಕಂಥ ಒಂದು ವೃತ್ತ ಇದೆ. ಓ ಕೇಂದ್ರದ ವೃತ್ತದಲ್ಲಿ ಲಕ್ಷ ಕೊಡಬೇಕು. ಈ PQ ಮತ್ತು PR ಸ್ಪರ್ಶಕಗಳು, PQ PR, PQ ಮತ್ತು PR ಸ್ಪರ್ಶಕಗಳು ಅಂದ್ರೆ ಬಾಹ್ಯ ಬಿಂದುವಿನಿಂದ ಒಂದೇ ವೃತ್ತಕ್ಕೆ ಎಳೆದಿರ್ತಕ್ಕಂಥ ಸ್ಪರ್ಶಕಗಳು PQ ಮತ್ತು PR. ನಮಗೇನ್ ಸಾಧನೆ ಮಾಡ್ಬೇಕಾಗೈತೆ ಅಂದ್ರೆ PQ equal to PR ಅಂತ ಸಾಧಿಸ್ಬೇಕಾಗೈತೆ. PQ equal to PR. ನಮ್ಮ ಸಾಧನೆ ಏನು? PQ equal to PR, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಅಂತ ಸಾಧಿಸಬೇಕಾಗಿದೆ. ಅದಕ್ಕೊಂದಿಷ್ಟು ರಚನೆ ಮಾಡೋದೈತಿ. ಏನ್ ರಚನೆ ಮಾಡೋದೈತಿ ಅಂದ್ರೆ ಇಲ್ಲಿ ನೋಡಿ, OQ ಸೇರಿಸಿದೆ, OR ಸೇರಿಸಿದೆ, OP ಸೇರಿಸಿದೆ, OP OQ OR ಸೇರಿಸಿ, ಇಷ್ಟ. OP OQ ಮತ್ತು OR ಸೇರಿಸಿ, OP OQ OR ಸೇರಿಸಿ, OP OQ OR ಇವು ಮೂರನ್ನು ಸೇರಿಸ್ತಕ್ಕಂತಹ ಕೆಲಸವನ್ನ ಮಾಡಬೇಕು. OP OQ OR ಸೇರಿಸಿ, ಸರಿನಾ? ಇನ್ನು ಮೇಲೆ ಸಾಧನೆ ಹಂತಕ್ಕೆ ಹೋಗೋಣ, ಲಕ್ಷ ಕೊಡ್ರಿ. ಈಗ ಇವೆರಡು ತ್ರಿಭುಜಗಳನ್ನು ತಗೊಳ್ಳೋಣ. ಯಾವ್ಯಾವ ತ್ರಿಭುಜ ಅಂದ್ರೆ POQ ಮತ್ತು POR ತ್ರಿಭುಜ ತಗೊಳ್ಳೋಣ. ತ್ರಿಭುಜ POQ ಮತ್ತು ತ್ರಿಭುಜ POR ಗಳಲ್ಲಿ ಇವೆರಡು ಸರ್ವಸಮ ಅದಾವು. ಅದು ಹೆಂಗ ಅನ್ನೋದು ನೋಡೋಣ.
ಇಲ್ಲಿ ಒಂದ್ ಜೊತೆ ಲಂಬಕೋನ ಅದ ನೋಡಿ. ಇಲ್ಲ ಕ್ಯೂನಾಗ 90 ಡಿಗ್ರಿ ಐತಿ, ಇಲ್ಲಿ ಆರ್ನಾಗ 90 degree. Cone PQO equal to ಅಥವಾ ಕೋನ್ PQO ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ. ಕೋನ್ PRO, cone PRO ಎರಡು ಎಷ್ಟದಾವ ಇಲ್ಲಿ? 90 ಡಿಗ್ರಿ. ಇನ್ನು ಲಂಬಕೋನಕ್ಕೆ ಎದುರಿಗಿರೋದಕ್ಕೆ ವಿಕರ್ಣ ಅಂತ ಕರಿತೀರಿ, OP. ಮೊದಲನೇ ತ್ರಿಭುಜಕ್ಕೂ ವಿಕರ್ಣ OP, ಎರಡನೇ ತ್ರಿಭುಜಕ್ಕೂ ವಿಕರ್ಣ OP, ಎರಡು ವಿಕರ್ಣ ಸೇಮ್ ಅದಾವ. OP equal to OP. ಇನ್ನ ಇನ್ನೊಂದು ಏನ್ ಸೇಮ್ ಐತೆ ಅಂದ್ರ OQ equal to ಏನು? OR. ಒಂದೇ ವೃತ್ತದ ತ್ರಿಜ್ಯಗಳು. OQ equal to ಏನು? OR. ಇಲ್ಲೇ ಲಂಬಕೋನ ವಿಕರ್ಣ ಬಾಹು. ಆದ್ದರಿಂದ ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆಯಂತೆ, ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆಯಂತೆ ಇವು ಎರಡು ತ್ರಿಭುಜಗಳು ಯಾವ್ಯಾವು? POQ ಮತ್ತು POR. Tribhuja POQ ಸರ್ವಸಮ ತ್ರಿಭುಜ POR. ಇದು ಸರ್ವಸಮತೆ ಸಿಂಬಲ್, ಸರಿಯಾಗಿ ಬರಿಬೇಕಂತ. POQ ಸರ್ವಸಮ POR. ಇವೆರಡು ತ್ರಿಭುಜಗಳು ಒಂದಕ್ಕೊಂದು ಸರ್ವಸಮ ಆಗೋದ್ರಿಂದ OP ಗುಂಟ ಹೆಂಗ್ ಮಡಿಚಿ ಹಾಕಿದ್ರಂದ್ರ PR ಎದ್ರ ಮೇಲೆ ಹೋಗ್ಬಿಡ್ತೈತಿ? PQ ಮೇಲೆ ಬರ್ತೈತಿ. ಅಂದ್ರೆ PQ PR ಎರಡು ಏನಂಗ ಅಂತ ಹೇಳ್ರಿ? ಸಮ ಅನ್ನಂಗ. ಇದರಿಂದ PQ equal to PR. ಆದ್ದರಿಂದ ನೋಡ್ರಿ, ಸಾಧಿಸ್ಬೇಕಾಗಿತ್ತು PQ equal to PR ಸಾಧಿಸ್ಬೇಕಾಗಿತ್ತು ನಮ್ಗೆ. ಬಾಹ್ಯ ಬಿಂದುವಿನಿಂದ ಒಂದೇ ವೃತ್ತಕ್ಕೆ ಎಳೆದಿರ್ತಕ್ಕಂತಹ ದೂರಗಳು ಸಮನಾಗಿರುತ್ತವೆ ಅನ್ನುವ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಇಷ್ಟಾದ್ರೆ ಈ ಒಂದು ಪ್ರಮೇಯದ ಸಾಧನೆ ಪೂರ್ಣ ಆಯಿತು. ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಈ ಎರಡೂ ಪ್ರಮೇಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ.